ಅಮೂಲ್ಯ ಅವರು ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸದ್ಯಕ್ಕೆ ಈಗ ಅದ್ಭುತವಾಗಿಯೂ ಕೂಡ ನಟಿಸ್ತಾ ಇದ್ದಾರೆ. ಕಮಲಿ ಧಾರಾವಾಹಿಯ ಮೂಲಕ ಫೇಮಸ್ ಆಗಿದ್ದರು. ಬಹಳಷ್ಟು ಚೆನ್ನಾಗಿ ನಟಿಸುವಂಥ ನಟಿ Amulya Gowda ಸಿನಿಮಾಗಳಲ್ಲಿ ಅವಕಾಶ ಸಿಗಬೇಕು ಅಂದರೆ ಮಂಚಕ್ಕೆ ಬಾ ಎಂಬುದಾಗಿ ನಿರ್ದೇಶಕ ಸೂರ್ಯ ಅವರು ವಾಟ್ಸಪ್ನಲ್ಲಿ ಅಶ್ಲೀಲ ಮೆಸೇಜನ್ನು ಕಳಿಸಿದ್ರಂತೆ. ಇದಕ್ಕೆ ಸಿಟ್ಟಾದಂಥ ಅಮೂಲ್ಯ ಅವರು ಇದೀಗ ಬಹಳಷ್ಟು ರೀತಿಯಲ್ಲಿ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಏಪ್ರಿಲ್ 30ರಂದು ರಾಜರಾಜೇಶ್ವರಿ ನಗರದ ಪೊಲೀಸ್ ಠಾಣೆಗೆ ರಾತ್ರಿ ತೆರಳಿದಂಥ ನಟಿ Amulya Gowda ನಿರ್ದೇಶಕ ಸೂರ್ಯ ಅವರ ವಿರುದ್ಧ ದೂರು ನೀಡಿದ್ದಾರೆ. ಒಂದು ದೂರಿನ ಹಿನ್ನೆಲೆಯಲ್ಲಿ ಇಂದು ನಿರ್ದೇಶಕ ಸೂರ್ಯ ಅವರನ್ನ ಪೊಲೀಸ್ ಠಾಣೆಗೆ ಕರೆತಂದು ವಿಚಾರಣೆ ನಡೆಸುತ್ತಿದ್ದಾರೆ ಅಂತ ಕೂಡ ತಿಳಿದು ಬಂದಿದೆ. ನಟಿ ಅಮೂಲ್ಯ ಅವರಿಗೆ ಆಡಿಷನ್ಗೆ ಕರೆಯುವ ನೆಪದಲ್ಲಿ ವಾಟ್ಸಪ್ನಲ್ಲಿ ಅಶ್ಲೀಲವಾದಂಥ ಮೆಸೇಜನ್ನು ಕಳಿಸಿದ್ದಾರೆ. ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ. ಸಿನಿಮಾದಲ್ಲಿ ನಟಿಸಬೇಕು ಅಂದರೆ ಅವಕಾಶ ಸಿಗಬೇಕು ಅಂದರೆ ಮಂಚಕ್ಕೆ ಬರುವಂತೆ ಕರೆದಿದ್ದಾರೆ. ಇದನ್ನ ಬಹಳಷ್ಟು ರೀತಿಯಲ್ಲಿ ಖಂಡಿಸಿದ್ದಾರೆ Amulya Gowda ಅವರು. ಅಮೂಲ್ಯ ಅವರು ಬಿಗ್ ಬಾಸ್ ಸ್ಪರ್ಧಿ ಕೂಡ ಆಗಿದ್ರು. ಬಿಗ್ ಬಾಸ್ನಲ್ಲಿ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ಕೊಂಡಿದ್ರು. ತುಂಬಾ ಅದ್ಭುತವಾದಂಥ ನಟಿ. ಸಾಕಷ್ಟು ಧಾರಾವಾಹಿಗಳಲ್ಲಿ ಮತ್ತು ಅದ್ಭುತವಾಗಿ ಒಂದು ರಿಯಾಲಿಟಿ ಶೋ ಬಿಗ್ ಬಾಸ್ನಲ್ಲಿಯೂ ಸಹ ಕಾಣಿಸಿಕೊಂಡಿದ್ರು. ಆದರೆ ಸಿನಿಮಾದಲ್ಲಿ ಇಲ್ಲಿಯ ತನಕ ನಟಿಸಿಲ್ಲ. ಸಿನಿಮಾ ನಟಿಸಬೇಕು ಅಂದ್ರೆ ನೀನು ಈ ರೀತಿಯ ಬಾ ಅಂತೆಲ್ಲ ಕರೆದಿದ್ದಾರೆ ನಿರ್ದೇಶಕ ಸೂರ್ಯ ಅವರ ವಿರುದ್ಧ ಈಗ ಕಂಪ್ಲೇಂಟ್ ಕೂಡ ದಾಖಲಾಗಿದೆ. ವಿಚಾರಣೆ ಕೂಡ ನಡೆಸ್ತಾ ಇದ್ದಾರೆ. ಸೊ ಎಷ್ಟರ ಮಟ್ಟಿಗೆ ನೋಡಿ ದುರುಪಯೋಗವನ್ನು ಪಡಿಸ್ಕೋತಾರೆ. ಒಬ್ರು ಇಬ್ರು ಮಾಡುವಂತ ತಪ್ಪಿನಿಂದ ಎಲ್ರಿಗೂ ಕೂಡ ಒಂದು ರೀತಿಯಲ್ಲಿ ಕೆಟ್ಟ ಹೆಸರು. ಅಮೂಲ್ಯ ಅವರು ಅದ್ಭುತ ನಟಿ, ನೋಡೋಕೆ ಚೆನ್ನಾಗಿದ್ದಾರೆ ಅಂದ ಮಾತ್ರಕ್ಕೆ ಈ ರೀತಿಯೆಲ್ಲ ದುರುಪಯೋಗ ಪಡಿಸ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಇದ್ರ ಬಗ್ಗೆ ತಪ್ಪದೆ ಕಮೆಂಟ್ ಮಾಡಿ.